ಅತ್ಯಂತ ವಿಜೃಂಭಣೆಯಿಂದ ಜರುಗಿದ ಬಳ್ಳಾರಿ ಕನಕದುರ್ಗಮ್ಮ ಸಿಡಿಬಂಡಿ ರಥೋತ್ಸವಕ್ಕೆ ಮೆರವಣಿಗೆ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಹಟ್ಟಿ ರಾಜಣ್ಣ ನೇತೃತ್ವದಲ್ಲಿ ಸಂಘಟನೆ ಪದಾಧಿಕಾರಿಗಳು ಮತ್ತು ಅವರ ಅಭಿಮಾನಿಗಳು ಕುರಟ್ಟಿಯವರ ನಿವಾಸದಿಂದ ದುರ್ಗಮ್ಮ ಗುಡಿವರೆಗೆ ದೇವಿಯ ಘೋಷಣೆ ಕೂಗುತ್ತಾ ನೃತ್ಯದ ಮೂಲಕ ಸಿಡಿಬಂಡಿ ರಥೋತ್ಸವದಲ್ಲಿ ಪಾಲ್ಗೊಂಡರು. ದೇವಿಗೆ ಹೂವು, ಹಣ್ಣು, ಕಾಯಿಗಳನ್ನು ಸಮರ್ಪಿಸಿ ತಮ್ಮ ಭಕ್ತಿಯನ್ನು ಮೆರೆದು ಸಂಭ್ರಮಿಸಿದರು. ಈ ವೇಳೆ ಕನಕದುರ್ಗಮ್ಮ ಭಾವಚಿತ್ರವಿರುವ ಟಿ ಶರ್ಟ್ಗಳನ್ನು ಹಂಚಿ ಸಿಡಿಬಂಡಿ ರಥೋತ್ಸವಕ್ಕೆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. Bureau report, Aslam Basha, News 24 Kannada, Ballari.
ನಮ್ಮ ಬಳ್ಳಾರಿಯ ಆದಿದೇವತೆ ಕನಕದುರ್ಗಮ್ಮನ ಸಿಡಿಬಂಡಿ ರಥೋತ್ಸವ ಬಹಳ ಅದ್ಧೂರಿಯಾಗಿ ನೆರವೇರಿತು. ಇವತ್ತು ಕುರಟ್ಟಿಯಿಂದ ನಾವೆಲ್ಲ ಆತ್ಮೀಯ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲ ನೂರಾರು ಯುವಕರು ಇವತ್ತು ಕನಕದುರ್ಗಮ್ಮನ ಸಿಡಿಬಂಡಿ ಉತ್ಸವಕ್ಕೆ ಮೂರು ರೌಂಡ್ ಸುತ್ತಿ ಇವತ್ತು ಕನಕದುರ್ಗಮ್ಮನ ಆಶೀರ್ವಾದಕ್ಕೆ ಎಲ್ಲ ಭಾಜನರಾಗಿವಿ. ಕನಕದುರ್ಗಮ್ಮ ಅಂದರೆ ಬಳ್ಳಾರಿಗೆ ಒಂದು ಶಕ್ತಿ. ಬಳ್ಳಾರಿ ಮತ್ತು ಸುತ್ತಮುತ್ತ ಆಂಧ್ರ ಪ್ರದೇಶ ಎಲ್ಲ ರಾಜ್ಯಕ್ಕೆ ಯಾವುದೇ ಅಹಿತಕರದ ಘಟನೆಗಳು ಆಗ್ತಾ ಇಲ್ಲ, ಆಗಂಗಿಲ್ಲ. ಎಲ್ಲ ಸುಖ ಸುಖ ನೆಮ್ಮದಿಯಿಂದ ಬಳ್ಳಾರಿಗೆ ಏನನ್ನ ಇದಾರ ಅಂದರೆ ಇವತ್ತು ಕನಕದುರ್ಗಮ್ಮನ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಮನಸ್ಫೂರ್ತಿಯಾಗಿ ಕನಕದುರ್ಗಮ್ಮನ ನಡ್ಕೊಂತ ಇದಾರೆ. ಆಮೇಲೆ ಇವತ್ತು ಜಾತ್ರೆ ನೋಡಿದ್ವಿ. ವರ್ಷ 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 ಬರ್ತಾನೆ ದುರ್ಗಮ್ಮ ಒಂದು ಸಿಡಿ ಜನ ಆಂಧ್ರ, ಕರ್ನಾಟಕ, ಬೇರೆ ಬೇರೆ ಮಹಾರಾಷ್ಟ್ರದಿಂದ ಕೂಡ ಬಂದಾರೆ. ಇವತ್ತು ಭಾಳ ಕನಕದುರ್ಗಮ್ಮ ದಿನ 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 ಭಕ್ತರು ಹೆಚ್ಚಾಗ್ತದಾರ. ಕನಕದುರ್ಗಮ್ಮನ ಮಹಿಮೆ ಹಂಗೈತೆ. ಇವತ್ತು ಬಳ್ಳಾರಿ ಜನತೆ ಏನಾದರೂ ಸುಖ, ಶಾಂತಿ, ನೆಮ್ಮದಿ. ಇವತ್ತು ಹಬ್ಬದ ವಾತಾವರಣ ಬಳ್ಳಾರಿ ಟೋಟಲ್ ಬಳ್ಳ ವಾತಾವರಣ ಐತೆ ಇವತ್ತು. ನಿನ್ನೆ ಸಾಯಂಕಾಲದಿಂದನೇ ಬಳ್ಳಾರಿಯಲ್ಲಿ ಒಂದು ಹಬ್ಬದ ವಾತಾವರಣ ಐತೆ. ಹಿಂಗೆ ವರ್ಷ ವರ್ಷ ಇನ್ನ ದುರ್ಗಮ್ಮನ ಎಲ್ಲ ಭಕ್ತರಿಗೆ ಇನ್ನೂ ಒಳ್ಳೆ ಆಶೀರ್ವಾದ ಕೊಟ್ಟು ಹಿಂಗೆ ನಡ್ಕ ಹಿಂಗೆ ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಆಮೇಲೆ ಬಳ್ಳಾರಿ ದುರ್ಗಮ್ಮನ ನಂಬಿದವರು ಇವತ್ತು ಯಾರಿಗೆ ಇದೆ ಎಲ್ಲರಿಗೆ ಆಶೀರ್ವಾದ ಐತೆ ಎಂಬುದು. ಇಂಥ ಕ್ಯಾಸ್ಟ್ ಅಂತ ಎಲ್ಲ ಜನಗಳು ದುರ್ಗಮ್ಮನ ನಡ್ಕೊಂತಾರ. ನಾನು ಕೂಡ ದುರ್ಗಮ್ಮಗ 15ನೇ ಸಲ ಇವತ್ತು ನಾವು ಮೂರು ರೌಂಡ್ ತಿರುಗಿರೋದು ಇವತ್ತು. ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮರು ಹೋದಂಗೆ ದುರ್ಗಮ್ಮ ಹೋಗ್ತೀವಿ. ಇವತ್ತು ಏನಾರ ಬಳ್ಳಾರಿ ಏನು ನೋಡ್ತೀವಿ ಅಂದ್ರೆ ದುರ್ಗಮ್ಮ ಒಂದೇ ನೋಡೋದು ನಾವು. ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮರು ಆಗಿ ಒಗ್ಗಟ್ಟಾಗಿ ಮೂರು ರೌಂಡ್ ಹೊಡೆದು ಭಾಳ ಯಶಸ್ವಿಯಾಗಿ ಮೂರು ರೌಂಡ್ ಹೊಡೆದು ಇವತ್ತು ಅಮ್ಮನ ಆಶೀರ್ವಾದಕ್ಕೆ ಭಾಜನರಾಗಿವಿ. ಎಲ್ಲ ನಮ್ಮ ಸ್ನೇಹಿತರಿಗೆ ಇವತ್ತೆಲ್ಲ ಜಾತ್ಯತೀತವಾಗಿ ದುರ್ಗಮ್ಮವನ್ನು ನಡ್ಕೊಂತಿದಾರೆ. ಹಿಂಗೆ ಇಲ್ಲಿ ನಮ್ಮ ಸ್ನೇಹಿತರಿಗೆಲ್ಲ ಆರೋಗ್ಯ ಆಯುಷ್ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ನಮಗೆ ಅಂತಲ್ಲ, ಬಳ್ಳಾರಿ ಜನತೆಗೆ, ರಾಜ್ಯದಾಗೆ, ಆಂಧ್ರ ಎಲ್ಲ ಜನತೆಗೆ, ನಾಡಿನ ಜನತೆಗೆ ಒಳ್ಳೇದಂತ ಕೇಳ್ಕೊಂತ ನನ್ನ ಮಾತು.